Welcome back to my channel. ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ತಪ್ಪದೆ ಇದನ್ನ ನಾವು ಅದೇ ರೀತಿ ಮಾಡಿಕೊಂಡ್ರೆ ಬಹು ಬೇಗ ನಾವು ಸಾಲನೂ ತೀರಿಸಬಹುದು. ನಾವು ಸಾಲ ಏನಾದರೂ ಕೊಟ್ಟಿದ್ರೆ ಅದು ನಮ್ಮ ಕೈಗೆ ವಾಪಸ್ ಕೂಡ ಬರುತ್ತೆ. ಅಷ್ಟು ಸುಲಭವಾದ ವಿಧಾನದಲ್ಲೇ ಈ ಪರಿಹಾರ ಬಂದು ನೀವು ಶುಕ್ರವಾರ ಅಥವಾ ಮಂಗಳವಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ಈ ಬಾಕ್ಸ್ ನೀವು ನೋಡ್ತಾ ಇದ್ದೀರಾ ಅಂದರೆ ನಮಗೆ ಒಡವೆಗಳ ಬಾಕ್ಸ್ ಅಂತ ಏನು ಹೇಳ್ತೀವಿ, ಜ್ಯುವೆಲರಿ ಬಾಕ್ಸು ಪ್ರತಿಯೊಬ್ಬರ ಮನೆಯಲ್ಲೂ ಈ ಥರದ್ದು ಸಿಗುತ್ತೆ. ಯಾವ ಕಲರನಾದರೂ ಪರವಾಗಿಲ್ಲ, ಹಳೇದಾದ್ರೂ ತೊಂದರೆ ಇಲ್ಲ. ಸ್ಕ್ವಯರ್ ಶೇಪು, ರೌಂಡ್ ಶೇಪು ಯಾವುದಿದ್ರೂ ನಮಗೆ ಈ ಜುಮ್ಕಾಸು ಇದೆಲ್ಲ ಹಾಕ್ಕೊಳ್ಳೋದಕ್ಕೆ ನಾವು ತಗೊಂಡಿರ್ತೀವಿ. ಆ ಥರ ಇರುವಂತಹ ಯಾವುದೇ ಆಗಿರಬಹುದು, ಆ ಥರ ಒಂದು ಚಿಕ್ಕದಾಗಿರುವಂಥ ಒಂದು ಬಾಕ್ಸನ್ನು ನೀವು ತಗೊಳ್ಳಿ. ದೇವ್ರ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರ 5 ರೂಪಾಯಿ ಕಾಯಿನು ಇರಬೇಕು. ಒಂದೇ ಒಂದು 5 ರೂಪಾಯಿ ಕಾಯಿನು ಆದಷ್ಟು ಹೊಸದಾಗಿ ಇರುತ್ತಲ್ವ, ಪಳ ಪಳ ಅಂತ ಹೊಳಿತಾ ಇರುತ್ತೆ, ಆ ಥರ ಇರುವಂಥದ್ದು ಸಿಕ್ಕಿದ್ರೆ ತಗೊಳ್ಳಿ. ಈಗ ಡಿಸ್ಪ್ಲೇ ಆಗುವ ವಸ್ತುಗಳೆಲ್ಲನೂ ಇರಲೇಬೇಕು ಈ ಪರಿಹಾರಕ್ಕೆ. ಯಾಕಂದರೆ ಕೆಲವೊಂದು ಪರಿಹಾರಗಳಿಗೆ ಆ ಕೆಲವು ವಸ್ತುಗಳು ಮಾತ್ರ ಉಪಯೋಗ ಆಗುತ್ತೆ, ತುಂಬ ಪ್ರಭಾವ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಗೋಮತಿ ಚಕ್ರನ ನೀವು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರ ಮನೆಯಲ್ಲೂ ದೇವ್ರ ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ನಮಗೆ ಕಡಿಮೆ ರೇಟಲ್ಲೇ ಗ್ರಂಥಿಗೆ ಅಂಗಡಿಗಳಲ್ಲಿ ತಪ್ಪದೇ ಸಿಗುತ್ತೆ. ಗೋಮತಿ ಚಕ್ರ ಒಂದು 4 ತಗೊಳ್ಳಿ ಸ್ನೇಹಿತರೆ. ಹಾಗೆ ಇನ್ನೂ ಕೆಲವು ವಸ್ತುಗಳನ್ನ ತೋರಿಸ್ತೀನಿ. ಶ್ರೀಫಲ ಅಂತ ಏನು ಹೇಳ್ತೀವಿ, ತುಂಬ ಚಿಕ್ಕದಾಗಿರುತ್ತೆ, ತೆಂಗಿನಕಾಯಿ ರೂಪದಲ್ಲೇ ಇರುತ್ತೆ. ಅದು ಕೂಡ ನಮಗೆ ಈ ಗ್ರಂಥಿಗೆ ಅಂಗಡಿನಲ್ಲೇ ಈಗ ತೋರಿಸುವ ವಸ್ತುಗಳೆಲ್ಲ ನಮಗೆ ಪೂಜಾ ಸಾಮಗ್ರಿಗಳು ಎಲ್ಲ ಸಿಗುತ್ತೋ ಅಲ್ಲೇ ಸಿಗುತ್ತೆ ಸ್ನೇಹಿತರೆ. ಈ ಶ್ರೀಫಲ ಒಂದು 4 ತಗೊಳ್ಳಿ, ಗೋಮತಿ ಚಕ್ರ 4 ತಗೊಳ್ಳಿ. ಹಾಗೆ ನಮಗೆ ಇದರಲ್ಲಿ ಬೇಕಾಗಿರೋದು ತುಂಬ ವಿಶೇಷವಾಗಿ ಲಕ್ಷ್ಮೀ ದೇವರಿಗೆ ಆಕರ್ಷಿಸುವ ಈ ವಸ್ತುಗಳೆಲ್ಲನೂ ತಾಯಿ ಸಮುದ್ರದಲ್ಲೇ ಹುಟ್ಟಿರೋದು, ಕ್ಷೀರಸಾಗರದಲ್ಲಿ ಹುಟ್ಟಿರೋದ್ರಿಂದ ಆ ತಾಯಿ ಹುಟ್ಟಿದ ಮೇಲೆ ನಮಗೆ ಅಮೃತದ ಜೊತೆ ಈ ವಸ್ತುಗಳು ಬರುತ್ತೆ ಸ್ನೇಹಿತರೆ. ಅಂದರೆ ಕವಡೆ, ಕಮಲದ ಬೀಜ, ಗೋಮತಿ ಚಕ್ರ ಇದೆಲ್ಲನೂ ಆ ತಾಯಿಗೆ ತುಂಬ ಪ್ರಿಯವಾದ ವಸ್ತುಗಳು. ಆ ವಸ್ತುಗಳನ್ನ ನಾವು ಈ ಒಂದು ಪರಿಹಾರಗಳಿಗೆ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದನ್ನು 4 ತಗೊಂಡು ನೀವು ಆಮೇಲೆ ನಮಗೆ ಲವಂಗ 4 ಬೇಕಾಗುತ್ತೆ, ಏಲಕ್ಕಿ 4 ಬೇಕಾಗುತ್ತೆ. ಹಾಗೆ ಕೇಸರಿ ಕೂಡ ನಮಗೆ ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಸ್ವಲ್ಪ ಇದನ್ನೆಲ್ಲ ನೀವು ಆ ಚಿಕ್ಕ ಬಾಕ್ಸಲ್ಲೇ 5 ರೂಪಾಯಿ ಹಾಕಿಬಿಟ್ಟು ಈ ಡಿಸ್ಪ್ಲೇ ಆಗ್ತಾ ಇರುವ ವಸ್ತುಗಳನ್ನೆಲ್ಲ ನೀವು ಒಂದು 4 4 ತಗೊಂಡು ಅದರಲ್ಲೇ ಹಾಕಿಬಿಟ್ಟು ದೇವ್ರ ಮನೆಯಲ್ಲಿ ಕ್ಲೀನಾಗಿ ಒಂದು ಜಾಗದಲ್ಲಿ, ಯಾವಾಗಲೂ ನಾವು ದೇವ್ರ ಮನೇನ ಶುಭ್ರವಾಗಿ ಇಟ್ಕೊಂಡಿರ್ತೀವಿ, ಆ ಒರೆಸ್ಬಿಟ್ಟು ಆ ಜಾಗದಲ್ಲೇ ಈ ಒಂದು ಬಾಕ್ಸನ್ನು ಇಟ್ಟುಬಿಟ್ಟು ನೀವು ಕೇಸರಿ ಅಂತ ಏನು ಹೇಳಿದೆ ತೋರಿಸ್ತೀನಿ, ಅದನ್ನು ಸ್ವಲ್ಪ ಸ್ವಲ್ಪನೇ ತಗೊಂಡು ನೀವು ಅದ್ರ ಮೇಲೆ ಹಾಕ್ತಾ ತಾಯಿಯಲ್ಲಿ ಸಂಕಲ್ಪ ಮಾಡಿಕೊಂಡು ನೋಡಿ, ಸಾಲ ತಗೊಳ್ಳೋದು ಹಾಗೆ ಸಾಲ ಕೊಡುವುದು ಕೂಡ ವಿಶೇಷವಾಗಿ ನಾವು ಗೊತ್ತಿಲ್ಲದೆ ಆ ದಿನಗಳಲ್ಲಿ ತಗೊಂಡ್ಬಿಡ್ತೀವಿ, ಕೊಟ್ಬಿಡ್ತೀವಿ. ಆಗ ಅದು ಯಾವುದೇ ಕಾರಣಕ್ಕೂ ವಾಪಸ್ ನಮಗೆ ಬರಲ್ಲ. ಅದಕ್ಕೋಸ್ಕರ ತಪ್ಪದೆ ನೀವು ಸಾಲ ಏನಾದರೂ ನೀವು ತಗೊಂಡಿದ್ರೆ ರಿಟರ್ನ್ ಯಾವ ದಿನ ಮಾಡಿದ್ರೆ ತುಂಬ ವಿಶೇಷವಾಗಿರುತ್ತೆ ಅಂದರೆ ಮಂಗಳವಾರ ಮಾಡಿ ಸ್ನೇಹಿತರೆ. ಮತ್ತು ನೀವು ಯಾವಾಗಲೂ ಸಾಲ ಮಾಡೋ ಒಂದು ಈ ಸಮಯನೇ ಬರೋದಿಲ್ಲ, ಅಷ್ಟು ಒಳ್ಳೆಯದಾಗಿರುತ್ತೆ. ಮಂಗಳವಾರ ನೀವು ರಿಟರ್ನ್ ಕೊಡಿ. ಸಾಲನ ಏನಾದರೂ ನಿಮ್ಮ ಹತ್ರ ಬಂದು ಕೇಳುವಾಗ ನೀವು ಶನಿವಾರ, ಭಾನುವಾರ, ಬುಧವಾರ ಈ 3 ದಿನಗಳಲ್ಲಿ ಕೊಡಬಾರ್ದು. ಕೊಟ್ಟರೆ ನಿಮಗೆ ಮತ್ತೆ ಕಷ್ಟ ಆಗುತ್ತೆ. ಅದಕ್ಕೆ ಈ ಸಮಯಗಳನ್ನ ನೋಡ್ಕೊಳ್ತಾ ಮಾಡ್ಕೊಳ್ಳಿ. ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ದರೆ ಆ ದಿನಗಳನ್ನ ಬಿಟ್ಟು, ಸೂತಕದ ಸಮಯನ ಬಿಟ್ಟು ಇನ್ನೆಲ್ಲ ಸಮಯದಲ್ಲೂ ಮಾಡ್ಕೊಳ್ಬಹುದು. ನಮಗೆ ಇಷ್ಟು ದಿನ ಮಾಡ್ಕೊಳ್ಳೋದು ಅಂತ ಏನೂ ಇಲ್ಲ, ಯಾಕಂದರೆ ಇದು ಒಳ್ಳೆಯದಾಗ್ತಾ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಪ್ರತಿನಿತ್ಯ ನೀವು ಇದಕ್ಕೆ ಒಂದು ಸಾಂಬ್ರಾಣಿನ ಅದಕ್ಕೆ ಅಂತಲೇ ಗಂಧದ ಕಡ್ಡಿಗಳನ್ನ ಇಟ್ಕೊಂಡು ನೀವು ಸಪ್ರೇಟಾಗಿ ಆ ತಾಯಿಗೇ ಪೂಜೆ ಮಾಡಿ. ನೀವು ಪ್ರತಿನಿತ್ಯ ಮನೆಯಲ್ಲಿ ಪೂಜೆ ಮಾಡಿದ ಮೇಲೆ ಆ ಸಾಂಬ್ರಾಣಿನ ಇದಕ್ಕೆ ತೋರಿಸ್ಬಾರ್ದು. ಸಪ್ರೇಟಾಗಿ 2 ಕಡ್ಡಿಗಳನ್ನ ಈ ಒಂದು ಬಾಕ್ಸ್ಗೆ ನೀವು ತೋರಿಸ್ತಾ ಪ್ರತಿನಿತ್ಯ ಈ ಸ್ವಲ್ಪ ಸ್ವಲ್ಪನೇ ಈ ಕೇಸರಿನ ಹಾಕ್ತಾ ಪೂಜೆನ ಮಾಡಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.